ಮನುಷ್ಯ ಅಂದಮೇಲೆ ಕಷ್ಟಗಳು, ಕಾಯಿಲೆಗಳು ಇದ್ದೇ ಇರುತ್ತವೆ. ಹುಟ್ಟಿದಾಗಿನಿಂದ ಅವು ಬಾಧಿಸ್ತಲೇ ಬಂದಿವೆ ಕೂಡ. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ತೊಂದರೆ ಅನ್ನೋದು ಇದ್ದೇ ಇರುತ್ತೆ. ಆದರೆ ಆ ಸ್ಥಳದಲ್ಲಿ ಮಾತ್ರ ಅಗೋಚರವಾದ ಶಕ್ತಿ ಎಲ್ಲರನ್ನ ಕಾಯ್ತಾ ಇದೆ. ಮಂಗಳ ಕಾರ್ಯಗಳು ಮೊಳಗೋದು ಅದೇ ಸನ್ನಿಧಾನದಲ್ಲಿ. ವಿಶಿಷ್ಟ ರೀತಿಯಲ್ಲಿ ಸಂದೇಶಗಳನ್ನ ಪಡೆದುಕೊಂಡು ಸಂಕಷ್ಟಗಳನ್ನ ಅಲ್ಲಿನ ಜನರು ಪರಿಹರಿಸಿಕೊಂಡು ಬಂದಿದ್ದಾರಂತೆ.
ನಮ್ಮ ದೇಶ ಪುಣ್ಯಭೂಮಿ. ಅನೇಕ ಸಾಧು ಸಂತರು, ಮಹಾಜ್ಞಾನಿಗಳು, ಸತ್ಪುರುಷರು, ಅವಧೂತರು ಇಲ್ಲಿ ಅವತರಿಸಿದ್ದಾರೆ. ದೇಶವನ್ನ ಪಾವನಗೊಳಿಸಿ ಆಧ್ಯಾತ್ಮಿಕವಾಗಿ, ಪಾರಮಾರ್ಥಿಕವಾಗಿ ಶ್ರೀಮಂತಗೊಳಿಸಿದ್ದಾರೆ. ಕಾಲಚಕ್ರ ಉರುಳುತ್ತಿದೆ. ಅದರ ಜೊತೆಗೆ ದಿನಗಳು ಕಳೆಯುತ್ತಿವೆ, ಗಂಟೆಗಳು ಸಾಗುತ್ತಿವೆ. ಕಾಲ ಯಾರ ಅಪ್ಪಣೆಗೂ ಕಾಯದೆ ನಡೆಯುತ್ತಲೇ ಇದೆ. ಅದಕ್ಕೆ ಆದಿ ಮತ್ತು ಅಂತ್ಯ ಎರಡೂ ಇಲ್ಲ. ತ್ರೇತಾಯುಗ, ದ್ವಾಪರ ಯುಗ ಹೋಗಿ ಸದ್ಯ ಕಲಿಯುಗದಲ್ಲಿ ನಾವಿದ್ದೇವೆ. ಇಲ್ಲಿ ಎಲ್ಲವೂ ಯಾಂತ್ರಿಕ, ಮಾಂತ್ರಿಕ, ವೈಜ್ಞಾನಿಕ. ಈ ಕಲಿಯುಗದಲ್ಲೂ ವಿಸ್ಮಯ, ಅಚ್ಚರಿ, ಅದ್ಭುತ ಅಂತ ಕರೆಸಿಕೊಳ್ಳೋ ಘಟನೆಗಳು ಪದೇ ಪದೇ ಘಟಿಸುತ್ತಲೇ ಇವೆ. ಮನುಷ್ಯ ಅಂದ ಮೇಲೆ ಕಷ್ಟಗಳು ಕಾಮನ್. ಒಂದಲ್ಲ ಒಂದು ರೀತಿಯಲ್ಲಿ ಅವುಗಳು ಮನುಷ್ಯನನ್ನ ಬಾಧಿಸುತ್ತಲೇ ಬಂದಿವೆ. ಕಾಯಿಲೆಗಳು, ಗಂಭೀರ ಸಮಸ್ಯೆಗಳು ಮಾನವ ಹುಟ್ಟಿದಾಗಿನಿಂದ ಸುತ್ತಿಕೊಂಡೇ ಬಂದಿವೆ. ಒಂದಲ್ಲ ಒಂದು ರೀತಿಯಲ್ಲಿ ಇವುಗಳಿಂದ ಮನುಷ್ಯನಿಗೆ ತೊಂದರೆ ತಪ್ಪಿದ್ದಲ್ಲ. ಎಂತಹ ಮನುಷ್ಯನಾದರೂ ಸಂಕಟ ಬಂದಾಗ ವೆಂಕಟರಮಣ ಅಂತ ದೇವರ ಮೊರೆ ಹೋಗ್ತಾನೆ. ನಾವಿವತ್ತು ನಿಮಗೆ ಹೇಳೋಕೆ ಹೊರಟಿರೋ ಸ್ಟೋರಿಯೂ ಅಂತಹದ್ದೇ. ಇಲ್ಲಿ ಕಂಡು ಕೇಳರಿಯದ ರೀತಿಯಲ್ಲಿ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಂಡವರಿದ್ದಾರೆ. ಉದ್ಯೋಗ, ವಿವಾಹ, ಸಂತಾನ ಪ್ರಾಪ್ತಿ, ದೋಷಗಳಿಗೂ ಆಶ್ಚರ್ಯಕರ ರೀತಿಯಲ್ಲಿ ಉತ್ತರ ಪಡೆದುಕೊಂಡವರಿದ್ದಾರೆ. ಇಡೀ ಊರಿನ ಜನರಿಗೆ ಅಲ್ಲಿರುವ ದಿವ್ಯ ಶಕ್ತಿಯ ಬಗ್ಗೆ ಅಪಾರವಾದ ನಂಬಿಕೆ ಇದೆ. ತಲೆತಲಾಂತರದಿಂದ ಇಟ್ಟ ನಂಬಿಕೆ ಇಂದಿಗೂ ಹಾಗೇ ಇದೆ. ದಿನ ಕಳೆದಂತೆ ಅಲ್ಲಿರುವ ಶಕ್ತಿಯ ಮಹತ್ವ ಎಲ್ಲೆಡೆ ಪಸರಿಸುತ್ತಿದೆ.
ಒಂದು ಮನೆಯಲ್ಲಿ ಸಂಭ್ರಮ ಸಡಗರಕ್ಕೆ ಕಾರಣವಾಗುವುದು ಕಲ್ಯಾಣ ಕಾರ್ಯ. ಅದೆಷ್ಟೋ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಒಳ್ಳೆಯ ಹುಡುಗ ಹುಡುಗಿಯನ್ನ ಹುಡುಕಿ ಮದುವೆ ಮಾಡಬೇಕು ಅಂತ ಆಸೆ ಪಟ್ಟಿರ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮದುವೆಯ ವಿಷಯ ಭಯ, ಆತಂಕಗಳಿಗೆ ಕಾರಣವಾಗಿದೆ. ಜಗತ್ತು ಮುಂದುವರಿದಂತೆ ಸರಳ ಹಾಗೂ ಸುಲಭವಾಗಬೇಕಿದ್ದ ಮದುವೆಯ ವಿಷಯ ಮತ್ತಷ್ಟು ಜಟಿಲವಾಗುತ್ತಲೇ ಸಾಗಿದೆ. ಹತ್ತು ಹಲವು ಕಾರಣಗಳನ್ನ ಹೇಳುತ್ತಾ ವಿವಾಹ ಬಂಧನದಿಂದ ದೂರವೇ ಇರಲು ಯುವ ಜನತೆ ಬಯಸುತ್ತಿದ್ದಾರೆ. ಕೆಲ ಸಾರಿ ಹುಡುಗಿಯ ಒಪ್ಪಿಗೆ ಇರೋದಿಲ್ಲ, ಹಿರಿಯರು ಆಸೆ ಪಟ್ಟರೂ ಶುಭ ಕಾರ್ಯ ನಡೆಯುವುದಿಲ್ಲ. ಒಂದು ವೇಳೆ ಬಲವಂತವಾಗಿ ವಿವಾಹ ಮಾಡಿದರೆ 2-3 ವರ್ಷಗಳಲ್ಲಿ ಮುರಿದು ಬೀಳುವ ಸಾಧ್ಯತೆಗಳೇ ಹೆಚ್ಚು. ಅಂದಹಾಗೆ ಆ ಊರಿನಲ್ಲಿ ಮಾತ್ರ ಇಂತಹ ಗಂಭೀರ ಸಮಸ್ಯೆಗೆ ಜನರನ್ನ ಚಕಿತರನ್ನಾಗಿಸೋ ರೀತಿಯಲ್ಲಿ ಪರಿಹಾರ ಕಂಡುಕೊಂಡಿದ್ದಾರೆ. ಇಲ್ಲಿಗೆ ಬಂದ್ರೆ ಕಂಕಣ ಕೂಡಿ ಬಂದು ಕಲ್ಯಾಣ ಕಾರ್ಯ ಸುಸೂತ್ರವಾಗಿ ನಡೆಯೋದು ಮಾತ್ರವಲ್ಲ, 25-30 ವರ್ಷಗಳಿಂದ ಸಂಸಾರ ಸಾಗಿಸಿ ಸೈಯನಿಸಿಕೊಂಡಿದ್ದಾರೆ. 5-6 ವರ್ಷ ಕಲ್ಯಾಣ ಮಾಡಲು ಆಗದವರು ಇಲ್ಲಿಗೆ ಬಂದ ಮೇಲೆ ಉತ್ತರ ಪಡೆದುಕೊಂಡಿದ್ದಾರೆ. ಆ ಊರಿನ ಜನರು ಪರಿಹಾರ ಕಂಡುಕೊಂಡ ರೀತಿಯೇ ನಿಜಕ್ಕೂ ಭಿನ್ನ.
ನಾವು ಹುಟ್ಟಿದಾಗಿನಿಂದ ಇದೇ ಊರಿನವರು. ಇದು ನಮ್ಮ ಹಿರಿಯರು ಆದಿಯಿಂದ ನಡ್ಕೊಂಡು ಬಂದಂಥ ಜಾಗ. ಇದು ಪುರಾಣ ಪ್ರಸಿದ್ಧವಾದ ಜಾಗ ಸಹ ಹೌದು. ನಮ್ಮಲ್ಲಿ ನನ್ನ ಮದುವೆ ಇಲ್ಲೇ ಆಯಿತು. ಅಂದರೆ ನಮಗೆ ಹಿರಿಯರು ಸೋದರಿಕೆಲ್ಲ ಮದುವೆ ಆಗಬೇಕು ಅಂತ ನಿಶ್ಚಯಿಸಿದರು. ಅದು ಕಾಲಕ್ರಮೇಣ ಅವ್ರು ಬೇರೆ ನಾವು ಬೇರೆ ಆದ್ವಿ. ಆಮೇಲೆ ನಮ್ಮ ಹಿರಿಯರು ಒಟ್ಟು ಮಾಡಿ ಮಾವನ ಮಗನ ಜೊತೆಗೆ ಇಲ್ಲೇ ಇದೇ ದೇವಸ್ಥಾನದಲ್ಲಿ ಮದುವೆ ಮಾಡಿಸಿದ್ರು. ಅದು ಅಲ್ಲದೆ ಇತ್ತೀಚೆಗೆ ನಾವು ನಮ್ಮ ಮಗನ ಮದುವೆನೂ ಇಲ್ಲೇ ಮಾಡೋ ಪ್ಲ್ಯಾನಲ್ಲಿದ್ದೀವಿ. ಪ್ರಸಾದ ಎಲ್ಲ ತೆಗ್ದಿದ್ದೀವಿ.
ಕೇಳಿದ್ರಿ ಅಲ್ವಾ? ಇದೇ ರೀತಿ ನೂರಾರು ಸಾವಿರಾರು ಜನರು ಇಲ್ಲಿಗೆ ಬಂದ ನಂತರ ವಿವಾಹದ ಸಮಸ್ಯೆಗೆ ಆಶ್ಚರ್ಯಕರ ರೀತಿಯಲ್ಲಿ ಪರಿಹಾರ ಕಂಡುಕೊಂಡಿದ್ದಾರಂತೆ. ಆ ನಂಬಿಕೆ ಇಂದಿಗೂ ಹಾಗೆ ಉಳಿದುಕೊಂಡು ಬಂದಿದೆಯಂತೆ. ಹಿರಿಯರಿಂದ ನಡೆದುಕೊಂಡು ಬಂದ ಸಂಪ್ರದಾಯ ಇಂದಿಗೂ ಹಾಗೆ ಮುಂದುವರಿಯುತ್ತಿದೆ. ಗಂಡು ಹೆಣ್ಣು ಹುಡುಕಿ ಪ್ರಸಾದ ಪಡೆಯುವುದು ಇದೇ ಸ್ಥಳದಲ್ಲಿ ಅನ್ನೋದು ವಿಶೇಷ.
ನಾವೊಂದು ಸಣ್ಣಲ್ಲಿಂದ ಈ ಸನ್ನಿಧಾನಕ್ಕೆ ಬರ್ತಾ ಇದ್ದೀವಿ, ಹುಟ್ಟಲಿಂದನೂ. ಹಾಗೆ ಇಲ್ಲಿ ನಾನು ಕೆಲವೊಂದು ಕೇಳ್ಕೊಂಡಿದ್ದ ಬಗ್ಗೆ ಎಲ್ಲ ರೀತಿಯಲ್ಲೂ ನಮ್ಮ ಕೆಲಸಗಳು ಆಗಿದ್ದಾವೆ. ಅಂದರೆ ಈಗ ನಾನೊಂದು ನಮ್ಮ ಕೆಲಸದ ಬಗ್ಗೆ, ನನ್ನ ಉದ್ಯೋಗದ ಬಗ್ಗೆ, ವಿದ್ಯಾಭ್ಯಾಸದ ಬಗ್ಗೆ ಎಲ್ಲ ರೀತಿಯಲ್ಲೂ ಕೇಳ್ಕೊಂಡಿದ್ದೆ. ಎಲ್ಲ ರೀತಿಯಲ್ಲೂ ನನಗೆ ಯಶಸ್ಸಾಗಿದೆ ಇದರಿಂದ. ಮತ್ತು ಹಾಗೆಯೇ ನನ್ನ ಅಣ್ಣಂದು ಸೆಟ್ಲ್ಮೆಂಟ್ ಒಂದು ಹುಡುಗಿ ಕೂಡ ಸಿಗಬೇಕು ಅಂತ ಕೇಳ್ಕೊಂಡಾಗ ಅಣ್ಣಂದು ಕೂಡ ಮದುವೆ ಎಲ್ಲ ಆಗಿ ಸೆಟ್ಲ್ಮೆಂಟೆಲ್ಲ ಆಗಿ ಚೆನ್ನಾಗೂ ಹಾಕೊಟ್ಟಿದೆ. ಮತ್ತು ಈ ಸನ್ನಿಧಾನಕ್ಕೆ ಕೆಲವರಿಗೆಲ್ಲ ಯಾರು ಏನಾದರೂ ಹೀಗೆ ಮಕ್ಕಳು ಆಗಿಲ್ಲ ಅಂದಾಗ ಮಕ್ಕಳು ಕೂಡ ಆಗುವಂಥದ್ದು ಈ ಸನ್ನಿಧಾನದಲ್ಲಿದೆ. ಮತ್ತು
ಈ ಸ್ಥಳಕ್ಕೆ ಬಂದ ಯಾರನ್ನಾದರೂ ವಿಚಾರಿಸಿದರೆ ನಾವು ಹುಟ್ಟಿದಾಗಿನಿಂದಲೂ ಬರ್ತಾ ಇದ್ದೀವಿ, ಹಿರಿಯರು ಇಲ್ಲಿಗೆ ಬರ್ತಿದ್ರು ಎಂಬ ಉತ್ತರಗಳು ಸಾಮಾನ್ಯವಾಗಿ ಸಿಗುತ್ತವೆ. ಹಾಗಾದರೆ ಈ ಸ್ಥಳದ ಮಹಿಮೆಯಾದರೂ ಎಂತಹದ್ದು? ಹೇಗೆ ಜನರು ವಿವಾಹ ಕಾರ್ಯಗಳಿಗೆ ಉತ್ತರಗಳನ್ನ ಪಡೆದುಕೊಂಡು ಹೋಗ್ತಿದ್ದಾರೆ ಎಂದು ಹುಡುಕಿಕೊಂಡು ಹೊರಟ್ರೆ ಯಾರೂ ಅರಿಯದ ಹತ್ತಾರು ವಿಷಯಗಳು ಕಣ್ಣ ಮುಂದೆ ಬರುತ್ತವೆ.
ಶುಭ ಕಾರ್ಯಗಳಿಗೆ ಇದೇ ಸ್ಥಳದಲ್ಲಿ ಆಶ್ಚರ್ಯಕರ ರೀತಿಯಲ್ಲಿ ಮುನ್ಸೂಚನೆ ಸಿಗ್ತಾ ಇದೆಯಂತೆ. ಅದು ಸಿಕ್ಕ ನಂತರವೇ ಮುಂದಿನ ಕಾರ್ಯಗಳು ನಡೆಯೋದು. ತಲೆತಲಾಂತರದಿಂದ ನಡೆದುಕೊಂಡು ಬರ್ತಿದ್ದು ಇಂದಿಗೂ ಅದು ಹಾಗೇ ಇದೆ. ಹಾಗಾದ್ರೆ ಅಲ್ಲಿ ನೆಲೆಸಿರುವ ದಿವ್ಯ ಶಕ್ತಿಯಾದ್ರೂ ಯಾವುದು? ಈ ಸ್ಟೋರಿಯಲ್ಲಿ ನೋಡಿ.
ಬೆಟ್ಟಗುಡ್ಡಗಳ ಪ್ರಕೃತಿಯ ನಟ್ಟ ನಡುವೆ ಈ ಊರು ನೆಲೆಸಿದೆ. ಸತ್ಯ ಏನಂದ್ರೆ ಈ ಊರಿಗೆ ಆ ಹೆಸರು ಬರುವುದಕ್ಕೂ ಕಾರಣ ಅದೇ ಶಕ್ತಿ. ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಮಲೆನಾಡು ಸೇರಿದಂತೆ ರಾಜ್ಯದ ನಾನಾ ಭಾಗಗಳಿಂದ ಇಲ್ಲಿಗೆ ಬರುವ ಜನರು ನಂಬಲಾಗದ ರೀತಿಯಲ್ಲಿ ಪರಿಹಾರ ಕಂಡುಕೊಂಡು ಹೋಗಿದ್ದಾರೆ. ಲಕ್ಷ ಲಕ್ಷ ಜನರು ಪ್ರತಿ ವರ್ಷ ಆ ದಿವ್ಯ ಸನ್ನಿಧಾನಕ್ಕೆ ಬಂದು ಹೋಗ್ತಾರೆ. ಇಲ್ಲಿರುವ ಶಕ್ತಿಗೆ ನಮಸ್ಕರಿಸಿ ಇಷ್ಟಾರ್ಥಗಳನ್ನ ಈಡೇರಿಸಿಕೊಂಡು ಹೋಗಿದ್ದಾರಂತೆ. ಮಲೆನಾಡು ಅಂದ್ರೆ ಪ್ರಕೃತಿ ಮಡಿಲಲ್ಲಿ ಇರೋದು ಅನ್ನೋದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಇಲ್ಲಿ ಹೆಜ್ಜೆ ಇಟ್ಟ ಕಡೆಯಲ್ಲೆಲ್ಲ ಕಾನನವೇ ಕಾಣಸಿಗುತ್ತೆ. ಪ್ರತಿ ವರ್ಷ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರನ್ನ ತನ್ನತ್ತ ಸೆಳೆಯುವ ತಾಣವೂ ಹೌದು. ಸುಂದರ ಪರಿಸರದ ನಡುವೆ ಕೆಲ ಸಮಯ ಕಳೆಯಲು ಪ್ರವಾಸಿಗರು ಕುಟುಂಬ ಸಮೇತರಾಗಿ ಇತ್ತ ಹೆಜ್ಜೆ ಹಾಕ್ತಾರೆ. ಇಂತಹ ಪ್ರವಾಸಿ ತಾಣದಲ್ಲಿಯೇ ಎಲ್ಲರನ್ನ ಬೆರಗುಗೊಳಿಸುವ ಘಟನೆಗಳು ಪದೇ ಪದೇ ನಡೆಯುತ್ತಿವೆ. ತಮ್ಮ ಉದ್ಯೋಗ, ರೋಗ, ದೋಷ, ವಿವಾಹ ಸಮಸ್ಯೆ ಏನೇ ಇದ್ದರೂ ಆ ಸ್ಥಳಕ್ಕೆ ಬಂದು ಬೇಡಿಕೊಂಡು ಹೋದ ನಂತರ ಜೀವನದಲ್ಲಿ ಸಾಕಷ್ಟು ಸುಧಾರಣೆಗಳು ಆಗಿವೆಯಂತೆ. ಇಷ್ಟಗಳು ಈಡೇರಿ ಕಷ್ಟಗಳು ದೂರವಾಗಿ ಮನೆಯಲ್ಲಿ ನೆಮ್ಮದಿ ಮನೆ ಮಾಡಿದೆಯಂತೆ.
ಇಷ್ಟಕ್ಕೂ ವಿವಾಹ ಕಾರ್ಯಗಳಿಗೆ ಪ್ರಸಾದ ಸಿಗ್ತಿರೋದು ಅದೇ ಸ್ಥಳದಲ್ಲಿರುವ ಕಂಬದ ಗಣಪತಿಯಿಂದ. ಮಕ್ಕಳು ಮರಿಗಳಿಗೆ ಇಲ್ಲಿಂದಲೇ ಹೂವಿನ ರೂಪದಲ್ಲಿ ಪ್ರಸಾದ ಪಡೆದು ಮದುವೆ ಮಾಡಿದ ಲೆಕ್ಕವಿಲ್ಲದಷ್ಟು ಉದಾಹರಣೆಗಳು ಇವೆಯಂತೆ. ಇಡೀ ಊರಿನ ಜನರು ಇದೇ ರೀತಿ ವಿವಾಹವನ್ನ ಮೊದಲಿನಿಂದಲೂ ನಡೆಸಿಕೊಂಡು ಬಂದಿದ್ದಾರೆ. ಆ ಪದ್ಧತಿ ಇಂದಿಗೂ ಹಾಗೇ ಇದೆ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ.
ಹೂವಿನ ಪ್ರಸಾದದ ರೂಪದಲ್ಲಿ ಅರ್ಚಕರಿಂದ ಪೂಜೆ ಮಾಡಿಸಿ ತಾವು ಕೊಟ್ಟಂಥ ಫಲತಾಂಬೂಲಗಳನ್ನು ಆ ಮಹಾಗಣಪತಿಯ ಮುಂದಿಟ್ಟು, ಅದಕ್ಕೆ ಕಂಬದ ಗಣಪತಿ ಅಂತಲೇ ಪ್ರಸಿದ್ಧಿಯಾಗಿದೆ. ಅಲ್ಲಿ ಆ ಪ್ರಶ್ನೆ ಕೇಳಿದಾಗ ಅಲ್ಲಿ ಪ್ರಸಾದ ರೂಪದಲ್ಲಿ ಆ ಭಗವಂತ ಅವರಿಗೆ ಕೊಟ್ಟಾಗ ಆ ದಂಪತಿಗಳಿಗೆ ಬೇರೆ ಇನ್ನು ಆ ವಧುವರರಿಗೆ ಇನ್ನು ಬೇರೆ ಯಾವ ಯೋಚನೆಗಳನ್ನು ಹಾಕದೇನೆ ಆ ಮಂಗಲ್ಯ ಕಾರ್ಯವನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ.
ಮಂಗಳ ಕಾರ್ಯಗಳಿಗೆ ಮುನ್ಸೂಚನೆ ಸಿಗುವ ಸ್ಥಳ ಇದಾಗಿ ಮಾರ್ಪಟ್ಟಿದೆ. ವಧುವರರು ಒಪ್ಪಿ ವಿವಾಹಗಳು ಸುಸೂತ್ರವಾಗಿ ಯಾವುದೇ ಅಡ್ಡಿ ಆತಂಕಗಳು ಇಲ್ಲದೆ ನಡೆದಿವೆಯಂತೆ. ಅಷ್ಟಕ್ಕೂ ಇಲ್ಲಿರುವ ಕಂಬದ ಗಣಪತಿಗೂ ನೂರಾರು ವರ್ಷಗಳ ಹಿನ್ನೆಲೆ ಇದೆಯಂತೆ. ಈ ಎಲ್ಲ ಕಾರಣಕ್ಕೋ ಏನೋ ಇಲ್ಲಿಗೆ ಬರುವವರಲ್ಲಿ ಹೆಚ್ಚಾಗಿ ಯುವಕ ಯುವತಿಯರೇ ಕಾಣಸಿಗುತ್ತಾರೆ. ಬಂದು ನಮಸ್ಕರಿಸಿ ತಮ್ಮ ಮನದ ಬಯಕೆಯನ್ನ ಈಡೇರಿಸಿಕೊಳ್ಳುತ್ತಿದ್ದಾರೆ.
ಆ ಒಂದು ವಿವಾಹಕ್ಕೆ ಅಪ್ಪಣೆ ಶಿವ ಮತ್ತು ಗಣಪತಿಯಿಂದ ಸಿಕ್ಕಿತು ಅನ್ನುವ ಒಂದು ಬಹಳಷ್ಟು ವರ್ಷದಿಂದ ಪ್ರಶಸ್ತಿಯಲ್ಲಿದೆ. ಇದು ಬಹಳಷ್ಟು ವರ್ಷಗಳ ಇತಿಹಾಸ ಇದೆ. ಒಂದು 900,000 ಪುಟಗಳ ಹಿಂದೆ ನಾವು ಹೋದರೂ ಇಂಥ ಇತಿಹಾಸಗಳು ಬೇಕಾದಷ್ಟು ಇದೆ. ಇದು ಬಹಳ ಒಂದು ಮಹತ್ತಾರವಾದ ಪುಣ್ಯಕ್ಷೇತ್ರ.
ಸನ್ನಿಧಾನದಲ್ಲಿ ಹೂಸಿಕ್ಕ ಮೇಲೆ ಯಾವುದೇ ಯೋಚನೆ ಮಾಡದೆ ಹಿರಿಯರು ಶುಭ ಕಾರ್ಯವನ್ನ ನಡೆಸಿಕೊಂಡು ಬಂದಿದ್ದಾರೆ. ಅಂದಹಾಗೆ ನಂಬಲಾಗದ ಘಟನೆಗಳು ನಡೆಯುತ್ತಿರುವ ಸ್ಥಳವಿರುವುದು ಮಲೆನಾಡು ಪ್ರದೇಶ ಎಂದೇ ಪ್ರಸಿದ್ಧಿ ಪಡೆದ shimoga ಜಿಲ್ಲೆಯ thirthahalliಯಲ್ಲಿ. ಹಿಂದೆ ಇದಕ್ಕೆ ತೀರ್ಥರಾಜಪುರ ಎಂತಲೂ ಕರೆಯುತ್ತಿದ್ದರಂತೆ. ಕಾಲಕ್ರಮೇಣ thirthahalliಯಾಗಿ ಅದು ಬದಲಾಯಿತು. ತುಂಗಾ ನದಿಯ ತಟದಲ್ಲಿ ಪುರಾಣ ಪ್ರಸಿದ್ಧ ರಾಮೇಶ್ವರ ದೇಗುಲವಿದೆ.
ರಾಮೇಶ್ವರನ ಸನ್ನಿಧಾನದಲ್ಲಿಯೇ ಕಂಬದ ಗಣಪತಿ ಇರುವುದು. ಈ ದೇಗುಲಕ್ಕೆ ಏನಿಲ್ಲವೆಂದರೂ ಸರಿಸುಮಾರು 900 ವರ್ಷಗಳ ಇತಿಹಾಸವಿದೆಯಂತೆ. ಮಲೆನಾಡಿನಲ್ಲಿ ಅತಿ ಹೆಚ್ಚು ಪ್ರಸಿದ್ಧವಾದ ದೇಗುಲಗಳ ಸಾಲಿನಲ್ಲಿ ಇದೂ ಒಂದು. ಪ್ರತಿ ವರ್ಷ ಲಕ್ಷ ಲಕ್ಷ ಜನರು ಇಲ್ಲಿಗೆ ಬಂದು ದರ್ಶನ ಪಡೆದು ಪುನೀತರಾಗ್ತಾರೆ. ನೂರಾರು ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿ ಹರಕೆಯನ್ನ ಹೊತ್ತು ಇಲ್ಲಿಗೆ ಬರುವವರೇ ಹೆಚ್ಚು. ಇಷ್ಟಾರ್ಥ ಸಮಸ್ಯೆಗಳನ್ನಷ್ಟೇ ಹೊತ್ತು ಇತ್ತ ಬರುವುದಿಲ್ಲ. ತಮಗಿರುವ ದೋಷಗಳ ನಿವಾರಣೆಗಾಗಿಯೂ ಜನರು ಇಲ್ಲಿರುವ ಹೊಂಡದಲ್ಲಿ ಮಿಂದು ಪರಿಹಾರ ಕಂಡುಕೊಳ್ಳೋಕೆ ಇತ್ತ ಧಾವಿಸಿ ಬರ್ತಾರೆ. ಇಲ್ಲಿ ಮಿಂದರೆ ಎಂತಹದೇ ದೋಷವಿದ್ದರೂ ದೂರವಾಗುತ್ತದೆ ಎಂಬ ನಂಬಿಕೆ ಭಕ್ತ ವಲಯದಲ್ಲಿದೆ. ಹಾಗಾಗಿ ಲಕ್ಷಾಂತರ ಜನರು ಇಲ್ಲಿಗೆ ಬಂದು ಪುಣ್ಯ ಸ್ನಾನ ಮಾಡಿಕೊಂಡು ದೇವರ ದರ್ಶನ ಪಡೆದು ತಮ್ಮೂರಿನ ಕಡೆ ತೆರಳುತ್ತಾರೆ.
ಈ ಒಂದು ತೀರ್ಥಕ್ಷೇತ್ರದಲ್ಲಿ ವಿಶೇಷವಾಗಿ ತೀರ್ಥ ಸ್ನಾನ ಮಾಡಿದಾಗ ಎಂತಹ ದೋಷಗಳಿದ್ರೂ ಸಹ ಪರಿಹಾರ ಆಗ್ತದೆ ಎನ್ನುವುದು ಹಿಂದಿನಿಂದ ನಂಬಿಕೊಂಡು ಬಂದ ನಂಬಿಕೆ. ಹಾಗೂ ಯಾವ ಒಂದು ಆಕಾಂಕ್ಷೆಯಿಂದ ಭಕ್ತಿಯಿಂದ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೋ ಅದು ಇವತ್ತಿಗೂ ಸಹ ದೇವರಲ್ಲಿ ಅನುಗ್ರಹಿಸಲ್ಪಡ್ತದೆ ಎನ್ನುವುದು ನಮ್ಮ ಈ ಊರಿನ ಎಲ್ಲ ಭಕ್ತರ ನಂಬಿಕೆ. Shimoga ಜಿಲ್ಲೆ ಅಲ್ಲದೆ ದಕ್ಷಿಣ ಕನ್ನಡದಿಂದಲೂ ಉತ್ತರ ಕನ್ನಡದಿಂದಲೂ ಸಹ ಈ ತೀರ್ಥ ಸ್ನಾನಕ್ಕೆ ಲಕ್ಷಾಂತರ ಜನರು ಇಲ್ಲಿಗೆ ಈ ಅಮಾವಾಸ್ಯೆಯ ದಿನ ಸ್ನಾನಕ್ಕಾಗಿ ಎಲ್ಲ ಕಡೆಯಿಂದಲೂ ಬರ್ತಾರೆ ಇಲ್ಲಿ.
ಅಮಾವಾಸ್ಯೆಯ ಸಮಯದಲ್ಲಿ ಆ ಹೊಂಡದಲ್ಲಿ ಮಿಂದೇಳಲು ಲಕ್ಷಾಂತರ ಭಕ್ತರು ಇಲ್ಲಿಗೆ ಬರ್ತಾರೆ. ಈ ದೇಗುಲ ಪ್ರಸಿದ್ಧಿಯಾಗಲು, ಪುಣ್ಯಕ್ಷೇತ್ರವಾಗಲು ಕಾರಣ ಈ ಹಿಂದೆ ಈ ಸ್ಥಳದಲ್ಲಿ ನಡೆದಿರುವ ಒಂದು ಘಟನೆ. ಅದು ನಡೆದ ಬಳಿಕವೇ ಈ ಊರಿನ ಚಿತ್ರಣವೇ ಬದಲಾಗಿ ಹೋಯಿತಂತೆ. ಅಂದಿನಿಂದ ಪ್ರಸಿದ್ಧಿ ಪಡೆದುಕೊಂಡು ಬಂದ ಇದು ಲಕ್ಷಾಂತರ ಭಕ್ತರ ಆರಾಧ್ಯ ದೈವವಾಗಿದೆ ಈ ರಾಮೇಶ್ವರ. ಹಾಗಾದರೆ ಈ ಹಿಂದೆ ನಡೆದ ಆ ಘಟನೆಯಾದರೂ ಯಾವುದು, ದೋಷಗಳು ಹೇಗೆ ನಿವಾರಣೆಯಾಗುತ್ತವೆ ಎಂಬ ಕುತೂಹಲಗಳಿಗೂ ಉತ್ತರ ಈ ತುಂಗಾ ನದಿಯ ತಟದಲ್ಲಿ ಸಿಗುತ್ತೆ.
ಪ್ರಕೃತಿ ಸೌಂದರ್ಯದ ನಡುವೆ ಚಾಚಿಕೊಂಡಿರೋದೇ thirthahalli ಎಂಬ ಊರು. ಇದೇ ಊರಿನಲ್ಲಿ ಅಂದು ನಡೆದ ಘಟನೆಯೇ thirthahalli ಅನ್ನೋ ಹೆಸರು ಬರೋದಕ್ಕೆ ಕಾರಣ. ಹಾಗಾದ್ರೆ ಪುರಾಣದಲ್ಲಿ ಏನು ಅಂತ ಉಲ್ಲೇಖ ಮಾಡಲಾಗಿದೆ, ಯಾವ ಘಟನೆಯಿಂದ ಪುಣ್ಯಕ್ಷೇತ್ರ ಅಂತ ಕರ್ಸ್ಕೊಳ್ತು ಅನ್ನೋದನ್ನ ಹುಡುಕಿಕೊಂಡು ಹೊರಟ್ರೆ ಅನೇಕ ವಿಷಯಗಳು ತಿಳಿದು ಬರುತ್ತವೆ.
thirthahalli ಅಥವಾ ತೀರ್ಥರಾಜಪುರದ ಇತಿಹಾಸ ಹುಡುಕಿಕೊಂಡು ಹೊರಟ್ರೆ ಹಲವಾರು ವಿಷಯಗಳು ಕಣ್ಮುಂದೆ ಬರುತ್ತವೆ. ಇದು ಪುಣ್ಯಕ್ಷೇತ್ರವಾಗಲು ಕಾರಣವಾಗಿದ್ದೆ ಅಂದು ನಡೆದ ಘಟನೆ. ಹೌದು, ಜಮದಗ್ನಿ ಋಷಿ ಕಥೆ ಇಲ್ಲಿದೆ. ತನ್ನ ಹೆಂಡತಿಯಾದ ರೇಣುಕಾದೇವಿಯ ಕರ್ತವ್ಯ ಲೋಪದ ಬಗ್ಗೆ ಕೋಪ ವ್ಯಕ್ತಪಡಿಸಿ ಹೆಂಡತಿಯ ಶಿರವನ್ನ ಕತ್ತರಿಸಲು ತನ್ನ ಎಲ್ಲ ಮಕ್ಕಳಿಗೂ ಆಜ್ಞೆ ಮಾಡಿದನಂತೆ. ಆದರೆ ಮಕ್ಕಳು ತನ್ನ ಆಜ್ಞೆಯನ್ನ ಪಾಲಿಸದೆ ನಿರಾಕರಿಸಿ ಶಾಪಗ್ರಸ್ತರಾದಾಗ ತನ್ನ ಮಗನಾದ ಪರಶುರಾಮನಿಗೆ ಆಜ್ಞೆ ಮಾಡ್ತಾರೆ. ಪರಶುರಾಮ ತನ್ನ ತಂದೆಯ ಮಾತಿನಂತೆ ತಾಯಿ ರೇಣುಕಾದೇವಿಯ ಶಿರವನ್ನ ಕೊಡಲಿಯಿಂದ ಶಿರಚ್ಛೇದ ಮಾಡ್ತಾನೆ. ರಕ್ತದ ಕಲೆ ಎಷ್ಟು ಬಾರಿ ತೊಳೆದರೂ ಎಳ್ಳಿನಷ್ಟು ಹೋಗದೆ ಕೊಡಲಿಯಲ್ಲಿಯೇ ಉಳಿಯುತ್ತದಂತೆ. ಇದರಿಂದ ಮಾತೃಹತ್ಯೆ ದೋಷ ಪರಶುರಾಮನಿಗೆ ಬಾಧಿಸುತ್ತದೆ. ಆಗ ಎಳ್ಳಿನಷ್ಟು ರಕ್ತದ ಕಲೆ ತೊಳೆಯಲು ಪರಶುರಾಮರು ನಾನಾ ಊರುಗಳಲ್ಲಿ ಸಂಚರಿಸಿ ಹಳ್ಳ ನದಿಗಳಲ್ಲಿ ಕೊಡಲಿಗೆ ಹಿಡಿದ ರಕ್ತದ ಕಲೆಯನ್ನ ತೊಳೆಯಲು ಪ್ರಯತ್ನಿಸಿ ವಿಫಲರಾಗ್ತಾರೆ. ನಂತರ ಪರಶುರಾಮರು ಆಯಾಸದಿಂದ ತೀರ್ಥರಾಜಪುರ ಅಂದರೆ ಇಂದಿನ ತೀರ್ಥಹಳ್ಳಿಯಲ್ಲಿ ಹಾದು ಹೋಗಿರುವ ತುಂಗಾ ನದಿಯ ತಟದಲ್ಲಿ ವಿಹರಿಸುತ್ತಾರಂತೆ. ಅದೇ ಸಮಯದಲ್ಲಿ ಪರಶುರಾಮರ ಕೊಡಲಿ ಆಕಸ್ಮಿಕವಾಗಿ ಕೈಯಿಂದ ಜಾರಿ ನೆಲಕ್ಕೆ ಬಿದ್ದು ಕಲ್ಲು ಬಂಡೆ ಇಬ್ಬಾಗವಾಗಿ ನೀರಿಗೆ ಸ್ಪರ್ಶವಾಗುತ್ತದಂತೆ. ನಂತರ ಬಿದ್ದ ಪರಶುವನ್ನ ಪುನಃ ಎತ್ತಿ ನೋಡಿದಾಗ ಪರಶುವಿಗೆ ಹಿಡಿದಿದ್ದ ಎಳ್ಳಿನಷ್ಟು ರಕ್ತದ ಕಲೆಯೂ ಹೋಗಿರುತ್ತದೆ ಎಂಬ ಕಥೆ ಇದೆ.
ಇಲ್ಲಿ ಬಂದು ತೊಳೆದಾಗ ಆ ಪರಶುವಿನಲ್ಲಿ ಇದ್ದಂಥ ರಕ್ತದ ಕಲೆ ಒಂದು ಎಳ್ಳಿನಂಶದಷ್ಟು ಇರುತ್ತೆ, ಅದು ಕಂಪ್ಲೀಟ್ ಹೋಗ್ತದೆ ಅವತ್ತು. ಆದ್ದರಿಂದ ಆ ಎಳ್ಳಿನಂಶದಷ್ಟು ರಕ್ತ ಹೋದ್ರಿಂದ ಎಳ್ಳಮಾವಾಸ್ಯೆ ಅಂತೇಳಿ ಅವತ್ತಿಂದ ಇದೊಂದು ಪರಶು ಕ್ಷೇತ್ರ ಆಯಿತು. ಪರಶುರಾಮ ಒಂದು ಇಲ್ಲಿ ಲಿಂಗ ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ಪೂಜೆ ಮಾಡಿ ಹೋಗ್ತಾನೆ. ಹಂಗಾಗಿ ಇದು ಪರಶುರಾಮ ಕ್ಷೇತ್ರ ಅಂತ ಕರೀತಾರೆ. ಮತ್ತು ತೀರ್ಥರಾಜಪುರ ತೀರ್ಥ ಇದ್ದಂತೆ ಇವತ್ತಿನ ವಿಶೇಷ ಆಗಿದೆ.
ಪರಶುವಿಗೆ ಹಿಡಿದಿದ್ದ ರಕ್ತದ ಕಲೆಯು ನಿವಾರಣೆಯಾದ ಆ ದಿನ ಮಾರ್ಗಶಿರ ಅಮಾವಾಸ್ಯೆಯಾಗಿದ್ದು, ಅಂದು ಪರಶುರಾಮರು ಸಂತೋಷಗೊಂಡು ರಕ್ತದ ಕಲೆ ನಿವಾರಣೆಯಾದ ಹಿನ್ನೆಲೆಯಲ್ಲಿ ಇಲ್ಲಿಗೆ ಸಂಪೂರ್ಣವಾಗಿ ಮಾತೃಹತ್ಯೆ ದೋಷ ಪರಿಹಾರವಾಯಿತೆಂದು ಮನಗಂಡು ಈ ತೀರ್ಥರಾಜಪುರ ಕ್ಷೇತ್ರವು ಬಹಳ ಪವಿತ್ರವಾಗಿದೆಯಂತೆ. ಈ ಕ್ಷೇತ್ರದಲ್ಲಿ ಪ್ರತಿ ವರ್ಷದ ಮಾರ್ಗಶಿರ ಬಹುಳ ಅಮಾವಾಸ್ಯೆಯ ದಿನ ತುಂಗಾ ನದಿಯ ಪರಶುರಾಮ ಕೊಂಡದಲ್ಲಿ ಮಿಂದು ಸ್ವತಃ ಪರಶುರಾಮರೇ ಪ್ರತಿಷ್ಠಾಪಿಸಿ ಪೂಜಿಸಿ ರಾಮೇಶ್ವರ ಎಂದು ನಾಮಕರಣ ಮಾಡಿರುವ ಈಶ್ವರ ಲಿಂಗವನ್ನ ದರ್ಶನ ಮಾಡುವರೋ ಅವರ ಸಂಕಷ್ಟಗಳು ದೋಷಗಳು ನಿವಾರಣೆಯಾಗುವುದು ಎಂಬುದು ಈ ಕ್ಷೇತ್ರದ ಐತಿಹಾಸಿಕ ಪುರಾಣ ಹಿನ್ನೆಲೆ.
ಆಗ ಪರಶುರಾಮರು ಪ್ರತಿಷ್ಠಾಪಿಸಿದ್ದ ಈಶ್ವರಲಿಂಗಕ್ಕೆ ಕೆಳದಿ ಅರಸರ ಕಾಲದಲ್ಲಿ ಗರ್ಭಗುಡಿ ಹಾಗೂ ದೇವಾಲಯದ ಮುಂಭಾಗದ ಛಾವಣಿಗಳನ್ನ ಮಾಡಲಾಗಿದೆ. ಅಂದು ಅರಸರ ಕಾಲದಲ್ಲಿ ನಿರ್ಮಾಣಗೊಂಡ ಈ ದೇವಾಲಯವು ಸಂಪೂರ್ಣವಾಗಿ ಶಿಲಾಮಯವಾಗಿದೆ. ಅಂದಿನಿಂದ ಪ್ರತಿ ವರ್ಷ ಈ ಕ್ಷೇತ್ರದಲ್ಲಿ ಪಾಂಚಭೌತಿಕ ವಿಧಿವಿಧಾನಗಳಲ್ಲಿ 5 ದಿನಗಳ ಕಾಲ ಜಾತ್ರೆ ನಡೆಯುತ್ತೆ. ಸದ್ಯ ಉತ್ಸವದ ಜೊತೆಗೆ ಜೀರ್ಣೋದ್ಧಾರ ಕಾರ್ಯ ಮಾಡುವುದಕ್ಕೂ ದೇಗುಲದ ಸಮಿತಿಯವರು ಸಿದ್ಧರಾಗಿದ್ದಾರೆ.
ಸುಮಾರು 900,000 ವರ್ಷ ಇತಿಹಾಸವುಳ್ಳ ಈ ದೇವಸ್ಥಾನವನ್ನು ಇತ್ತೀಚಿನ ದಿನಗಳಲ್ಲಿ ಜೀರ್ಣೋದ್ಧಾರಗೊಳಿಸಬೇಕು ಅನ್ನೋ ಪರಿಕಲ್ಪನೆ thirthahalliಯ ಸಮಸ್ತ ನಾಗರಿಕರಲ್ಲಿ ಬಂದು ಈ ಕ್ಷೇತ್ರದ ಶಾಸಕರಾದ ಕಿಮ್ಮನೆ ರತ್ನಾಕರ್ ಅವರ ಅಧ್ಯಕ್ಷತೆಯಲ್ಲಿ ನನ್ನ ಸಂಚಾಲಕತ್ವದಲ್ಲಿ ಈ ಸಲ ಒಂದು ರಾಮೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರದ ಪರಿಕಲ್ಪನೆಯನ್ನು ಮಾಡಿಕೊಂಡು ಸರ್ಕಾರದಿಂದ 1 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿರ್ತಾರೆ. ಹಾಗೆ ಎಲ್ಲ ಭಕ್ತಾದಿಗಳ ಸಹಾಯದಿಂದ ಸುಮಾರು 5ರಿಂದ 6 ಕೋಟಿ ವೆಚ್ಚದಲ್ಲಿ ಈ ದೇವಸ್ಥಾನನ ಅತ್ಯಂತ ಸುಂದರವಾಗಿ ಧಾರ್ಮಿಕ ತಳಹದಿಯ ಮೇಲೆ ಇದನ್ನು ನವೀಕರಿಸಬೇಕಂತ ಯೋಚನೆ ಮಾಡಿದ್ದೀವಿ.
ಎಳ್ಳಿನಷ್ಟು ರಕ್ತದ ಕಲೆ ಹೋಗಿದ್ದರಿಂದ ಎಳ್ಳಮಾವಾಸ್ಯೆ ಅಂತಲೇ ಪ್ರತಿ ವರ್ಷ ಉತ್ಸವವನ್ನ ನಡೆಸಿಕೊಂಡು ಬರ್ತಾ ಇದ್ದಾರೆ. thirthahalliಯ ಪ್ರಮುಖ ದೇವಾಲಯವಾದ ರಾಮೇಶ್ವರ ದೇವಸ್ಥಾನದಿಂದ ಆರಂಭಗೊಳ್ಳುವ ಜಾತ್ರೆಯು ಸಾಕ್ಷಾತ್ ಹಳ್ಳಿಗಳಲ್ಲಿ ಕಂಡುಬರುವ ಜಾತ್ರೆಗಳ ಕಳೆಯನ್ನೇ ನೆರೆದವರಿಗೆ ಉಣಬಡಿಸುತ್ತದೆ. ಹಲವಾರು ಅಂಶಗಳು ಒಟ್ಟಾಗಿ ಸೇರಿ ಜಾತ್ರೆಯ ಕಳೆಯನ್ನ ರಂಗೇರಿಸುತ್ತದೆ. ಮೂರನೆಯ ಹಾಗೂ ಕೊನೆಯ ದಿನದಂದು ಉತ್ಸವ ಮೂರ್ತಿಯನ್ನ ತುಂಗಾ ನದಿಯಲ್ಲಿ ತೆಪ್ಪದ ಮೂಲಕ ಕುರುವಳ್ಳಿ ಎಂಬಲ್ಲಿಗೆ ತೆಗೆದುಕೊಂಡು ಹೋಗಿ ಮತ್ತೆ ಮರಳಿ ಬರಲಾಗುತ್ತದೆ. ಇದನ್ನ ತೆಪ್ಪೋತ್ಸವ ದಿನವನ್ನಾಗಿ ಆಚರಿಸಲಾಗುತ್ತದೆ. ಈ ಉತ್ಸವದ ಸಂದರ್ಭದಲ್ಲಿ ಲಕ್ಷ ಲಕ್ಷ ಜನರು ದೂರ ದೂರುಗಳಿಂದ ಬಂದು ಪಾಲ್ಗೊಳ್ಳುವುದು ವಿಶೇಷ. ಅದೇನೇ ಇದ್ರೂ ಮಲೆನಾಡಿನ ಅದ್ಭುತ ಗಿರಿಕನ್ಯೆಯರ ನಡುವೆ ನೀರೆಯರೆ ನಾಚಿ ನೀರಾಗುವಂತಹ ಸುಂದರ ಪ್ರಕೃತಿ ಸೊಬಗಿನ ಆಸರೆಯಲ್ಲಿ ನಿತ್ಯ ಹರಿದ್ವರ್ಣದ ದಟ್ಟ ಕಾಡಿನಲ್ಲಿ ಹಾಯಾಗಿ ಅವಿತು ಕುಳಿತಿರುವ ತೀರ್ಥಕ್ಷೇತ್ರ ರಾಮೇಶ್ವರನ ಮಹಿಮೆ ಅಪಾರವಂತೆ. ಇಂತಹ ಸ್ಥಳದಲ್ಲಿ ಕಷ್ಟಗಳು ಕರಗಿ ಹೋಗುತ್ತಿರೋದು, ಇಷ್ಟಾರ್ಥಗಳು ಈಡೇರ್ತಿರೋದು ಬರುವ ಭಕ್ತರ ಸಂಖ್ಯೆ ಹೆಚ್ಚಳಕ್ಕೆ ಮತ್ತೊಂದು ಕಾರಣ. ಆಧುನಿಕ ಯುಗದಲ್ಲೂ ಇಟ್ಟ ನಂಬಿಕೆ ಇಂದಿಗೂ ಹಾಗೆ ಉಳಿದುಕೊಂಡು ಬಂದಿದೆ. ಬರುವ ಜನರಲ್ಲಿ ಎಳ್ಳಷ್ಟು ಭಕ್ತಿಯೂ ಕಡಿಮೆಯಾಗಿಲ್ಲ.
ತೀರ್ಥರಾಜಪುರ ಈಗಿನ thirthahalliಯಾಗಿದೆ. ನೂರಾರು ಸಾವಿರಾರು ಜನರು ತಮ್ಮ ಸಂಕಷ್ಟಗಳಿಗೆ ಇಲ್ಲಿ ಪರಿಹಾರವನ್ನ ಕಂಡುಕೊಂಡಿದ್ದಾರೆ.